ನಮಸ್ಕಾರ. ಟೈಮ್ ಅಂತೂ ಒಂಬತ್ತಾಗ್ಯದ್ರಿ. ಇವಾಗ ಲಾಗ್ ಮಾಡತ್ತೀನಿ. ರೊಟ್ಟಿ ಅಂತೂ ಮಾಡೋದೈತ್ರಿ. ಅದರ ರೊಟ್ಟಿ ಆದ್ಮೇಲೆ ಒಂದಿಷ್ಟು ಸಾರು ಮಾಡಿದ್ದು ನಾನು.
ಹಾ,
ಮೊದಲಿಗೆ ಒಂದಿಷ್ಟು ಉದುರು ಪಲ್ಯ ಮಾಡಿಟ್ಟಿದ್ದ, ಹುಡುಗರೆಲ್ಲ ಶಾಲೆಗೆ ಹೋಗ್ತಾರೆ ಅಂತ ಹೇಳ್ಕೇಸಿಂದ.
ಇದು ಕಿಲೋ
ಅದ್ರಾಗ ಬರೀ ಇವತ್ತಂತೂ ಒಂದು ಸ್ವಲ್ಪ ಅಡುಗೆ ಬಡ ಬಡ ದೌಡ್ ಮಾಡಿದ್ರಿ.
ಇಲ್ಲಿ
ಯಾಕಂದ್ರೆ ಮಸಾಲೆ ಹುರಿದು ಇಡೋದೈತಿ ಇವತ್ತು, ಬುಧವಾರ ಐತಲ್ರಿ.
ಇದು ಕಟ್ಟಬಾರದು.
ಖಾರ ಮಸಾಲೆ ಖಾರ ಆಗಿತ್ತು, ಹಾಗಾಗಿ ಹೊಲಕ್ಕೆ ಬೇರೆ ಹೋಗೋದ. ಅದಕ್ಕೆ ಮತ್ತೊಂದಿನ ಮನ್ಯಾಗಿದ್ದ ಮಸಾಲೆ ಹುರಿಯೋದಾಗಂಗಿಲ್ಲ. ಇವತ್ತು ಸಂಜೆ ಕಡೆ ಕುಟ್ತೀವಿ ಅಂದಿದ್ರು ಖಾರ. ಅದಕ್ಕಾಗಿ ಮುಂಜಾನೆ ಆದಾಗ ಮಸಾಲೆ ಹುರಿದು ಒಂದು ಸ್ವಲ್ಪ ಮುಚ್ಚಿಟ್ಟು ಹೋದ್ರಾಯ್ತು, ಸಂಜೆ ಕಡೆ ಬಂದು ಕುಟ್ಟಿಸಿದ್ರಾಯ್ತು ಅಂತ ಹೇಳ್ಕೇಸಿಂದ ಅದಕ್ಕೆ ಈಗ ನಮ್ಮ ಮಸಾಲೆ ಹುರ್ಲತ್ತೀನಿ ರೀ. ಇಲ್ಲಿ ನಾನು ಮಿಕ್ಸ್ ಇದ್ದ ಮಸಾಲೆ ಅಂತೂ ತಂದಿಲ್ಲ ರೊಟ್ಟ, ಯಾಕಂದ್ರೆ ಜಾಸ್ತಿ ಮಿಕ್ಸ್ ಏನರ ಎಲ್ಲ ಹೆಚ್ಚನು ಮಿಕ್ಸ್ ಇದ್ದಿರ್ತದಲ್ಲ ರೀ, ಆ ಥರದ ಮಸಾಲೆ ಅಂತೂ ನಾನು ತೊಗೊಂಡಿದ್ದಿಲ್ಲ. ಅಂದ್ರೆ ಖುಲ್ಲಾ ಕಡೆ ಕಡೆಗೆ ಮಸಾಲೆ ಕಟ್ಸ್ಕೊಂಬಂದಿದ್ದೆ. ಮೆಣ್ಸಿನ್ಕಾಯಿನೂ ಎಷ್ಟವ ಅಷ್ಟು ಅದ್ರ ಪುರ್ತ್ಯಾಕ ಆಗೋಷ್ಟೇ ಕಟ್ಕೊಂಬಂದಿರಿ ನಾನು. ಈಗ ಒಂದು ಸ್ವಲ್ಪ ಥಂಡಿ ದಿನ ಅದಲ್ಲ ರೀ, ಹಾಗಾಗಿ ಖಾರ ಜಾಸ್ತಿ ಕುಡಿಸ್ಬೇಕಾದ್ರೆ ಭೀ ಭಾಳ ಏನು ಸಣ್ಣ ಆಗಂಗಿಲ್ಲ ಅಂತೇಳಿ ಕೇಸಿಂದ ಬ್ಯಾಸ್ಗೆ ತನಕ ಎಷ್ಟು ಆಗ್ತದೋ ಅಷ್ಟೇ ನಾನು ಮೆಣ್ಸಿನ್ಕಾಯಿ ತಂದು ಕೊಟ್ಟಿದ್ದ ಕುಟ್ಟಿಸ್ಬೇಕಲ್ಲತ್ತೀನಿ. ಅದ್ರಾಗ ಬೇರೆ ಬ್ಯಾಸ್ಗೆದಿಂದ ಖಾರ ಕುಟ್ಟಿಸ್ಬೇಕಾದ್ರಂತೂ ಕಡಾಕಾಗಿರ್ತದೆ, ಒಂದು ಸ್ವಲ್ಪ ಖಾರ ಸಣ್ಣಗೆ ಚೆಂದಾಗಿರ್ತದೆ ರೀ. ಈಗ ಒಂದು ಸ್ವಲ್ಪ ಅಂದ್ರೂ ಮಳೆ ಇಲ್ಲ ಅಂದ್ರೂ ಒಂದು ಸ್ವಲ್ಪ ಥಂಡಿಗೆ ಮೆಣ್ಸಿನ್ಕಾಯಿ ಅಂದ್ರೆ ಚಂತಕ ಒಣದ್ರಿ, ಮತ್ತು ಸಂಜೆ ವೇಳೆದಾಗ ನಮ್ಮ ಆಗ್ಬಿಡ್ಲತ್ತೀರಿ. ಅದಕ್ಕೆ ಜಾಸ್ತಿ ಖಾರ ಕುಡಿದ್ರಂತೂ ಬರಬರಿ ಆಗಂಗಿಲ್ಲ, ಒಂದಿಷ್ಟು ಸ್ವಲ್ಪ ಕುಡಿದ್ರಾಯ್ತು ಅಂತ ಹೇಳಿ ಕೇಸಿಂದ ಅಷ್ಟೇ ಒಂದು ಎರಡು ಮೂರು ಕಿಲೋದಷ್ಟೇ ಕುಟ್ಟಾಗತ್ತೀರಿ ನಾನು ಮೆಣ್ಸಿನ್ಕಾಯಿ ಅಂತೂ.
ಮಸಾಲೆ ಖಾರ ಕುಟ್ಟಿಸ್ಬೇಕ್ರಿ, ಅದಕ್ಕೆ ಮಸಾಲೆ ಹುರ್ಲತ್ತೀನಿ ಇವತ್ತು.
ಅದಕ್ಕೆ ಈ ಮುಂಜಾನೆತ್ತ ಒಂದಿಷ್ಟು ತುಂಬೋದು ಎಲ್ಲ ಸೋಸಿಟ್ಟಿದ್ದ, ಸೋಸಿಟ್ಟ ಚಂತಕ ಒಂದು ಸ್ವಲ್ಪ ಬಿಸ್ಲಿಗೆ ಒಣಗ್ತಾವ ಅಂತ ಹೇಳಿ ಕೇಸಿಂದ ಅದಿಟ್ಟು ನಾವು ಅಲ್ಲಿಂದ ಬರ್ತಕ್ಕಂಥ ಮೆಣ್ಸಿನ್ಕಾಯಿ ಅಂತ ಒಣ ಒಣಗಿರ್ತಾರೆ ರೀ. ಬಂದ್ಮೇಲೆ ಮಸಾಲೆ ಹುರಿದು ಖಾರ ಕುಡ್ಸಕ್ಕೆ ತೊಗೊಂಡು ಹೋಗ್ಬೇಕಾದ್ರಂತೂ ಆಗಂಗಿಲ್ಲ. ಅದಕ್ಕಾಗಿ ಹುರಿದಿಟ್ಟು ಹೋದ್ರಾಯ್ತು ಅಂತ ಹೇಳಿ ಕೇಸಿಂದ ಅದ್ರಾಗ ಬೇರೆ ಇನ್ನೂ ಈಗ ಒಂಬತ್ತು ಆಗೈತಲ್ಲ ರೀ. ಇವತ್ತು ಅಡುಗೆ ಅಂತೂ ದೌಡ್ ಮಾಡಿದೆ ಇದ್ರ ಕಲಗಾಗಿ. ಅದಕ್ಕೆ ಇದಿಷ್ಟು ಹುರಿದೈತೆ ಅಂತ ಹೇಳಿ ಕೇಸಿಂದ ಎಲ್ಲ ಮಿಕ್ಸ್ ಮಾಡಿನೇ ಹುರಿಬೋದು. ಆದ್ರೆ ನಾನು ಒಂದು ಸ್ವಲ್ಪ ಒಳಗೆ ಸಣ್ಣ ಕಾಳಿನೂ ಅದು ಇದಿರ್ತಾವಲ್ಲ ರೀ, ಹಾಗಾಗಿ ಈ ಥರ ಅರಿಶಿಣ ಮತ್ತು ಚಕ್ಕಿ ಎಲ್ಲದ್ರಾಗ ಈ ಸಣ್ಣ ಕಾಳಿದ್ದೆಲ್ಲ ಮಿಕ್ಸ್ ಮಾಡಿದ್ರೆ ಒಂದು ಕುದೀತದ, ಒಂದು ಕುದಿಯಂಗಿಲ್ಲ ಅಂತ ಹೇಳಿ ಕೇಸಿಂದ ನಾನು ಕಡೆ ಕಡೆಗೆ ಹುರಿದು ಬಿಡ್ಲತ್ತೀರಿ ಮಸಾಲೆ.
ಆ ಗೌಡು ನನ್ ಬಾತ್ ಮಕ್ಕಿ ಇದು ಜಾಲಿ ಕೊಡ್ಬಾತ.
ಜಗ್ ಬರ್ತದ ಬರ್ತದ ಜಗ್ ನೀ ಜಗ್ ನೀ ಬರ್ತದ ಬರ್ತಾಳಿಂದ್ರ.
ಏನ್ ಮಾಡ್ಲತ್ತಿ?
ಮಸಾಲೆ ಹುರ್ಲತ್ತೀನಿ ಯಾಕ? ಮಸಾಲೆ ಹುರ್ಲತ್ತೀನಿ.
ಹಾಕಿಲ್ಲ.
ಏ ಯಾಕೋ ನಾವು ಉಂಟು
ಬಂದವರ
ಸಾಕತ್ತಲ್ಲ.
ನೀರು ತಂದ್ಯಾ? ಅಲ್ಲಿಡು.
ನಾಲ್ಕು ನಂಬರ್ ಇಟ್ಟೆ ನೋಡಿ. ನಾಲ್ಕು ನಂಬರ್.
ಎರಡು ನಂಬರ್ ಇಡು.
ಎರಡು ನಂಬರ್. ನೀ ಕಾಣಿಸ. ಅನ್ನೋದು. ಹಿಂಗೆ ಒಂದು ಮೆಣಸಿನ್ಕಾಯಿ ಹಾಕಿದ್ದಾರೆ.
ಹ್ಞೂ
ಹಂಗೆ ಒಂದು ಮೆಣಸಿನ್ಕಾಯಿ ಹಾಕಿಲ್ಲ. ಮೆಣಸಿನ್ಕಾಯಿ ಇದ್ದಾವೆ.
ಸಜ್ಜಿಗೆ ನೀವು.
ಅಲ್ಲ. ನಾವು ಅಪ್ಪ ಇದಕ್ಕೇನಾಗ್ತೇವ? ಏನು ಇದು ಕಿವೇನವ? ಇದು ಜೀರಿಗೆವ? ಆ ಕಿವೇನು ಅಮ್ಮಿ? ಕ್ಯೂ ಏನವ? ಕ್ಯೂ ಕ್ಯೂ ಏನವ? ಅಕ್ಕ ಕ್ಯೂ ಏನವ?
ಸಜರಿಗೆ ಬಿಡು.
ಸಾಜಿ ಜೀರಿಗೆ ಕ್ಯೂ ದೊಡ್ಡ
ಸಿಡಿತಾ ದೂರ ನಿಂದ್ರ ತಂಗೇನ.
ಹಾ
ಚೆನು ಅವು ಸಿಡಿತಾ ದೂರ ನಿಂದ್ರ.
ಕ್ಯೂ ಏನವ?
ಜೀರಿಗೆ ಬಿಡು, ಸುಮ್ಕುಂದ್ರು.
ಕೆಲವೊಂದು ಬ್ಯಾಂಗ್ಡಿದವು ಅಮ್ಮ ಬಡ್ಡ.
ಇವಾಗ ಮೊದಲಿಗೆ ಒಂದು ಅರ್ಧದಷ್ಟು ಮಸಾಲೆ ನಾನು ಹುರ್ದು ತೆಗೆದ್ರಿ. ಈ ಥರ ದಮ್ ದಮ್ ಮಸಾಲೆ ಇರ್ತಲ್ಲ ರೀ, ಆ ಥರದ ಮಸಾಲೆ ಮಸಾಲೆ ಎಲ್ಲ ಹುರಿದೇ ಇಟ್ಟಿದ್ದೆ. ಇದು ಒಂದು ಸ್ವಲ್ಪ ಈ ಲವಂಗ ಮೆಣಸು ಒಂದು ಸ್ವಲ್ಪ ಕ ಸಿಡಿತದೆ ಅಂತ ಹೇಳ್ಕೆಸಿಂದ ನಾನು ಉಳ್ದಿರೋ ಹೆಚ್ಚದಾಗ ಎಲ್ಲ ಹೆಚ್ಚನ್ನು ಮಿಕ್ಸ್ ಮಾಡ್ಕೆಸಿಂದ ಮಿಕ್ಸ್ ಮಾಡಿ ಹುರ್ಲತ್ತೀನಿ ರೀ.
ಈಗ ಬಿಟ್ಟಾಳ.
ಆದ್ರೆ ಇನ್ನೂ ಒಂದಿಷ್ಟು ಹೆಚ್ಚದ ಹುರಿಬೇಕು. ಅದ್ರಾಗ ಬೇರೆ ಕೊಬ್ಬರಿ ಅದು ಹುರಿದು ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿ ಇಡ್ಬೇಕು ರೀ.
ಜಟ್ಟು ಹೋಗ್ಬೇಕಾರ ತೆಗಿಲಿಕತ್ತೀರಿ, ಈಗ ಬಿಟ್ರು ಅವ್ರು.
ನಾ ಮಿಕ್ಸರ್ಗಂತೂ ಹಾಕಿಟ್ಟು ಹೋಗ್ಬೇಕಲ್ಲ ತಿನ್ನ ಏನಾತೇನ ಅದ್ರಾಗ ಹುರಿದಂತೂ ಇಟ್ಟು ಹೋಗ್ತೀನಿ.
ಅದು ಸಾಕಷ್ಟೇ, ಏನ್ ಹಾಕಿ ಸಾಕನು.
ಮತ್ತು ಸಂಜೆ ಹಾಕ್ರಿ ಏನ್ರಿ ಮಿಕ್ಸರ್ಗೆ ಹಾಕಿದ್ರೆ ಆಯಿತು. ಇದಿಷ್ಟು ಮಸಾಲೆ ಆದ್ಮೇಲಂತೂ ಇನ್ನೊಂದು ಸ್ವಲ್ಪ ಪತ್ರಿ ಅದು ಹುರಿಯೋದಲ್ರಿ, ಅದಿಷ್ಟು ಹುರ್ಕೊಂಡು ಬಿಟ್ನಂದ್ರೆ ಮಸಾಲೆ ಹುರಿಯೋದಂತೂ ಪೂರ್ತಿ ಆಗ್ತದೆ ಎಲ್ಲ.
ಹಾ.
ಬಾಲ್ ಬಾಲ್ ಆಗ್ತೇನೆ ನೋಡಿ, ಹಾಕ್ತೀನಿ ಬಾಲ್ ನಿಮಗೆ ಬಾಲ್ ಬಾಲ್ ಬಾಲ್.
ಪತ್ರಿಗೆ ಒಂದು ಸ್ವಲ್ಪ ಕಡ್ಡಿ ಜಾಸ್ತಿ ಬಂದಿದ್ರಿ, ಹಾಗಾಗಿ ಕಡ್ಡಿ ಮುರಿಯತ್ತ. ಯಾಕಂದ್ರೆ ಈ ಒಂದು ಸ್ವಲ್ಪ ಕಡಾಯಿನ ಈ ಕಡಾಯಿ ಅಂತೂ ಜರ್ಮನ್ ಕಡಾಯಿ ಇದ್ರಂತೂ ಮಸಾಲೆ ಹುರ್ಲಿಕ್ಕೆ ಭಾಳ ಚಂದ ರೀ. ಅದ್ರಾಗ ಬೇರೆ ಇದು ಒಂದು ಸ್ವಲ್ಪ ಸಿಲ್ವರ್ದ ರೀ, ಏನೋ ಒಂದು ಸ್ವಲ್ಪ ಜಾಸ್ತಿ ಉರಿ ಹಚ್ಚಿದ್ದೇವೆ ಅಂದ್ರಂತೂ ಎಲ್ಲ ತಳ ಹಿಡ್ಕೊಂಬಿಡ್ತದೆ. ಹಾಗಾಗಿ ಈ ಪತ್ರೆ ಹುರಿಬೇಕಾದ್ರಂತೂ ತಳನೇ ಹಿಡಿತಲ್ಲ ರೀ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಸಣ್ಣ ಮಾಡ್ಲತ್ತಿದ್ದೆ, ಭಾಳ ದೊಡ್ಡ ದೊಡ್ಡದು ಪತ್ರೆ ಅಂತೂ ನಾನು ಜಾಸ್ತಿನೇ ತೊಗೊಂಡು ಬಂದಿದ್ದೆ ನಾನು. ಯಾಕಂದ್ರೆ ಅದ್ರಾಗೆ ಮಿಕ್ಸ್ ಇದ್ದಿದ್ದಾದ್ರೆ ಕಮ್ಮಿ ಇದ್ದಿರ್ತದೆ. ನಾವು ಕುಲ್ಲ ಕುಲ್ಲ ಯಾವುದೇ ಹೆಚ್ಚು ಕುಲ್ಲ ಕುಲ್ಲ ತೊಗೊಂಡೆ ಅಂದ್ರಂತೂ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಅದಕ್ಕೆ ಅದಿಷ್ಟ ಜಾಸ್ತಿ ತೊಗೊಂಡು ಬಂದು ಅದು ಒಂದು ಸ್ವಲ್ಪ ತಳ ಹಿಡಿತಂತ ಕೇಸಿಂದ ಒಂದಿಷ್ಟು ಇಷ್ಟ ಕಡ್ಡಿ ಸಣ್ಣ ಮಾಡಿ ಮತ್ತು ಒಂದು ಸ್ವಲ್ಪ ಮುರ್ದು ಇಟ್ಟೈತ್ರಿ ಅದು ಹುರ್ಲಿಕ್ಕೆ. ಈಗ
ಮಮ್ಮಿ ತಗೋಬರ. ನೋಡು. ಎವಿ ಸಣ್ಣ ಬೇಕು.
ಸಣ್ಣ ಬೇಕು. ಆ ಆ ಮಮ್ಮಿ, ಸಣ್ಣ ಬೇಕು.
ಯಾವ ಸಣ್ಣ?
ಇಲ್ಲ.
ಮಸಾಲೆ ಎಲ್ಲ ಹುರಿದಿಟ್ಟಿದ್ರಿ. ಅದ್ರ ಲಾಸ್ಟಿಗೆ ಇವು ಸಹ ಹವೆಜ್ಜಿದ್ದು ಹವೆಜ್ ಹುರ್ಲೆತ್ತಿದ. ಹವೆಜ ಇನ್ನೊಂದಿಷ್ಟು ಅವ ರೀ, ಇವು ಸುರ್ದ ಒಂದಿಷ್ಟು ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಲೆತ್ತಿದ್ದೆ ನಾನು.
ಒಂದ್ ಸ್ವಲ್ಪ ಹೆರ್ಚಿದ್ದಿಲ್ರಿ ನಾ ಕೊಬ್ಬರಿ ಹೆರ್ಚ್ಬೇಕಾರ, ಇಲ್ಲಾಂದ್ರ ಹೊಲಕ್ ಹೋಗೋದ್ ಬೇರೆ ಅದ. ಹೆರ್ಚೋದ್ ಆಗ್ಲಿಲ್ಲ ಅಂದ್ರ ಹೋಳಿ ಹುರ್ದಿ ಮಿಕ್ಸರ್ಕ್ ಹಾಕಿದ್ರೆ ಆಯ್ತಂತೇಳಿ ಅಂದೇನಿ. ಇದು ಮಸಾಲೆ ಎಲ್ಲ ಬುಡಕ್ಕೆ ಹೆಚ್ಚದ, ಇದು ಮ್ಯಾಲ ಪತ್ರಿ ಕುಂತದ.
ಮೊದ್ಲಿಗೆ ಒಂದು ಸ್ವಲ್ಪ ವಿಡಿಯೋ ಅಂತೂ ಕ್ಲಿಯರ್ ಬಂದಿಲ್ಲ ರೀ, ಯಾಕಂದ್ರೆ ವಿಡಿಯೋ ಅಂತೂ ನಮ್ಮ ಚೆನ್ನಮ್ಮ ಮಾಡಿದಳು. ಒಂದು ಸ್ವಲ್ಪ ವಿಡಿಯೋ ಮಾಡೋಕ್ಕಾರ ಎಷ್ಟರದಾಗ ಇಡ್ಬೇಕಂತೇಳಿ ಕಿಸಿಂದ ಆಕಿಗೆ ಗೊತ್ತಾಗಿದ್ದಿಲ್ಲ. ನಾನು ಅದೇ ನಂಬರ್ದಾಗ ಇಟ್ಟ ಅಂತೇಳಿ ಅಂದ್ಕೊಂಡಿದ್ದೆ. ಆದರೂ ಒಂದು ಸ್ವಲ್ಪ ನಂಬರ್ ಮಾ ಇಡೋದ್ರಾಗ ಒಂದು ಸ್ವಲ್ಪ ಇದು ಮಾಡಿಬಿಟ್ಟು ವಿಡಿಯೋ ಒಂದು ಸ್ವಲ್ಪ ಕ್ಲಿಯರ್ ಬರ್ಲಾರ್ದಂಗೆ ಮಾಡಿಬಿಟ್ಟಿದ್ರಿ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಬೈದ್ಗಳಿಗೆ ಬಿಟ್ಟು ಹೋದಳು. ಬಿಟ್ಟು ಹೋದ್ಮೇಲಂತೂ ಮತ್ತೆ ಹಿಂದ್ಗಡೆ ನಾನು ಹುಡುಗರಂತೂ ಗೊತ್ತಾಗಂಗಿಲ್ಲಲ್ಲ ರೀ ವಿಡಿಯೋ ಹೆಂಗೆ ಯಾವ ನಂಬರ್ದಾಗ ಇಡ್ಬೇಕಂತೇಳಿ. ಅಂದ್ರೆ ಹುಡುಗದ್ರಾಗ ಗೊತ್ತಾದ ಆಕಿಗೆ ಜಾಸ್ತಿ ಮಾ ವಿಡಿಯೋ ಮಾಡಂಗಿಲ್ಲ, ಆಕಿಗೆ ಗೊತ್ತಿಲ್ಲ. ಅದಕ್ಕಾಗಿ ನಾನು ಆಮೇಲೆ ಹಿಂದ್ಗಡೆ ಸ್ಟ್ಯಾಂಡ್ ಮೇಲೆ ಇಟ್ಟೆ ವಿಡಿಯೋ ಮಾಡ್ದೆ. ಹಿಂದಿನ ವಿಡಿಯೋದಾಗಂತೂ ಎಲ್ಲ ಕ್ಲಿಯರ್ ಬಂದದ ರೀ. ಆ ಸುರ್ವಿನ ವಿಡಿಯೋದಾಗಂತೂ ಒಂದು ಸ್ವಲ್ಪ ಮೊಬೈಲ್ ಮನಾರ್ ಕ್ಲಿಯರ್ ಇದ್ರೂ ಆದ್ರೂ ಒಂದು ಸ್ವಲ್ಪ ಕ್ಲಿಯರ್
ಸರಿ.
ಪಾಪ, ನಂದು ಸಣ್ಣ ಸೈಕಲ್, ದೊಡ್ಡದು ಬೇಡ.
ನಂಬರ್ ನಂಬರ್ ಇಡೋದ್ರಾಗ ಬದಲಾಕಿಸಿಂದ ಒಟ್ಟು ವಿಡಿಯೋ ಅಂತೂ ಸುರ್ವಿಗೆ ಕ್ಲಿಯರ್ ಬಂದಿದ್ದಿಲ್ಲ ರೀ.
ಏನ್ ಬೇಸಿ ಹಿಡಿದು?
ಹ್ಞೂ, ಸರಿ ತಡಿ.
ಹಾ, ಹಿಂದಕ್ಕೆ ಸರಿ ನೀನೆಂತ
ನಾವು ಉಣ್ತೀನಿ, ನಾವು ಉಣ್ತೀನಿ, ನಾನು ಉಣ್ತೀನಿ.
ಹ್ಞೂ ಹ್ಞೂ ಸಾಕು. ಸರಿ ಸರಿ.
ಹಾಕ್ಕೊಡಂದಿ.
ಸಾಕು. ಚಲೋ ಅದ, ಚಲೋ ಅದ.
ಹ್ಮ್
ಏನಾದ?
ಬದ್ನಿಕಾಯಿ ಪಲ್ಯ.
ಹ್ಞೂ.
ಗುಂಡ್ ಚಮಚ ತೊಂಬರ್ ತಂಗಿ. ತೇನು ಸ್ವಲ್ಪ ಗುಂಡ್ ಚಮಚ ತೊಂಬ.
ಜಟು ಅಡಿ ಬಿಡ್ತು ಕುಟ್ಟಿತ್ತು ಅದು.
ಅದು ಮಡ್ಚಿಡಪ್ಪ ಜಟ್ಟು ಸ್ಟ್ಯಾಂಡ.
ಗಂಗಣ್ಣ ಆಯ್ತು.
ಆ ಬಿಚ್ಚ ಹೋಗು ಅರಡ್ತು.
ಎಲ್ಲದ?
ಇಲ್ಲಿ ಅವನು ರೊಟ್ಟಿ ಅಲ್ಲಿ ಅವನು.
ಇದು ತಾಗ.
ಹ್ಮ್ ಬಿಸಿ ರೊಟ್ಟಿ ತಳಗ ಇದು ಅವು ಮರ್ದ ಹಾಕು. ಅವು ಮೇಲಿಂದ ಇದು ಕಟಾಕ್ ರೊಟ್ಟಿ ಮಾಡ್ದ ಹಾಕು. ಕೊಬ್ಬರಿ ಎಲ್ಲ ಹೋಳಿಟ್ಟಿನ್ರಿ. ಇಷ್ಟ ಕೊಬ್ಬರಿ ಹುರಿದ್ರೆ ಮಸಾಲೆ ಹುರಿದಂತ ಆಯ್ತು.
ನೋಡಿ.
ಅದೇ ಕಡೆದಾಗ ಕೊಬ್ಬರಿ ಇಷ್ಟ ಹುರಿದು ಬಿಟ್ರೆ ನಾನು ಸಂಜೆ ಕಡೆ ಮಿಕ್ಸರ್ಗೆ ಹಾಕ್ದ್ರೈತೆ ಅಂತೇಳಿ ಒಂದು ಸ್ವಲ್ಪ ಖಡಕ್ಕಾಗಿ ಹುರಿದಿದ್ದ. ಇನ್ನು ಹೊಲಕ್ಕೆ ಹೋಗ್ಬೇಕ್ರಿ.
ಏ ಕೊಡು ಜವಂತ ಯಾಕ ಎದ್ರ ಜಿ ಇದಕ್ಕೆ ಬಿತ್ತಿ ಇಪ್ಪತ್ತು ದಿನ ಮ್ಯಾಲ ಆಯ್ತಿದು. ತಗೊಂಡ್ ನಡಿ ಆ ಕಡೆ. ವಾ ಓ ಅಲ್ಲಿ ಬಿಡು ಹರ್ದ. ಏ ತಂಗಿ ಚರ್ಗಿತ್ತಾರ, ಏ ಚಂದ ಚರ್ಗಿತ್ತದು. ವಾ ಕಾಲಾಗ ನೋಡಿ ನಡಿ, ನೀ ಜೈ ತಿಳ್ಕೊತೋಬೇಡ.
ಹಾಂ ಹಾಂ ಬರ.
ಆ ಕಡೆ ರೋಡಿಲಿ ಬರ್ಬೇಕಿಲ್ಲ. ಏವ್ವಾ ಕೆಸರ್ದಪ್ಪ ಇಲ್ಲಿ ಎಲ್ಲ.
ಏ ತಂಗಿ ತಳಗಿಳಿ ಕಲ್ಲು ಬೀಳ್ತಾವ. ಅಯ್ಯವ್ವ ಎಲ್ಲಿ ಹೋತಾಳವ್ವ? ತಾ ಟವಲ್ ಕಟ್ಕೋ ತಲೆಗೆ. ಹಾ ಅಣ್ಣಗಾರ ಕೊಡ್ಬೇಕು. ಹೇಗಡು ಟವಲ್ ತೋ.
ಇವಾಗ ಟೈಮ್ ಅಂತೂ ಸಂಜೆ ಏಳಾಗ್ಯದ ರೀ. ನಮ್ಗೆ ಹೊಲ್ದ ಬರ್ಬೇಕಾದ್ರೆ ಲೇಟ್ ಆಯಿತು. ಯಾಕಂದ್ರೆ ಇನ್ನೊಂದಿಷ್ಟು ಚಿಟ್ ಶೇಂಗಾರೆ ಕಡೆ ಇದ್ವಲ್ರಿ, ಹಾಗಾಗಿ ಇವತ್ತು ಸಾಲಿ ಸುಟ್ಟಿ ಇದ್ರೆ ಜಟ್ಟೊಂದು ಮತ್ತು ಚೆನ್ನಮ್ಮಂದು ಜಟ್ಟು ಅಂತೂ ಏನು ಹೊಲಕ್ಕೆ ಬರಂಗಿಲ್ಲ. ಗೌಡು ಮತ್ತು ಚೆನ್ನಮ್ಮ ಇಬ್ಬರು ಬಂದಿದ್ದರು. ಅದ್ರಾಗ ಬೇರೆ ಮುಂಜಾನೆ ಹೊಲಕ್ಕೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಲೇಟ್ ಆಗಿತ್ತು ರೀ. ಮಸಾಲೆ ಹುರಿದಿಟ್ಟು ಹೋಗಿದ್ನಲ್ಲ, ಅದಕ್ಕೆ ಈಗ ಪಾಳಿ ಅಂತೂ ಭಾಳ ಇದ್ನಂತ್ರಿ. ಅಂದ್ರೆ ಖಾರದ ಬುಟ್ಟಿಗಳು ಭಾಳ ಇದ್ದವು, ಹಂಗಾಗಿ ಮುಂಜಾನೆ ಕೊಡ್ಸೋದಾಗಿದ್ದಿಲ್ಲ.
ನಾಲ್ಕೇ ಬುಟ್ಟಿ ಆಗ್ಯಾವ ಚಂತನ. ಅದೇ ಚಂತನ ನಾಲ್ಕೇ ಬುಟ್ಟಿ ಆಗ್ಯಾವತ್ತ.
ಸೈಕಲ್ ತರಂ ಜಾತ್ರೆ
ನಾನು ನಾಳೆಗೆ ಹೊಲಕ್ಕೆ ಹೋಗ್ತೀನಿ.
ಎದಕ್ ಬರ್ತೀಯಪ್ಪ? ಹೊಲಕ್ಕೆ?